ಸಾಯಿರಾಮ್ ಅಂತೀರಾ? ಸಾಯಿರಾಮ್, ಸಾಯಿರಾಮ್. ನಿರೂಪಕರು ಭಾಳ ಅದ್ಭುತವಾಗಿ ನಿರೂಪಣೆ ಮಾಡ್ತಾ ಇದ್ದಾರೆ, ಭಾಳ ಚೆನ್ನಾಗಿದೆ ಕೇಳಿಸ್ಕೊಳ್ಳೋಕ್ಕೆ. ಇಂಗ್ಲೀಷಲ್ಲಿ ಹೇಳಿ ಅಂದರು, ನಾನು ಕನ್ನಡದಲ್ಲಿ ಹೇಳ್ತೀನಿ. ಹೇಳ, ಪ್ರಾರಂಭವಾಗಲಿ.
ಎಲ್ಲರಿಗೂ ನಮಸ್ಕಾರ. Rohan ಅಂತ ನನ್ನ ಹೆಸರು. ಸೊ ಈ ಸಾಂಗ್ ನಂಗೆ ತುಂಬ ಇಷ್ಟ ಆಯ್ತು. ಅದಕ್ಕೆ ನಮ್ಮ ಸುನೀಲ್ ಸರ್ ಅವರು ಸ್ಟಾರ್ಟಿಂಗ್ ತೊಗೊಂಡ್ಬಿಟ್ಟು ತೋರಿಸಿದಾಗ ನಂಗೆ ತುಂಬ ಇಷ್ಟ ಆಯ್ತು, ಅದಕ್ಕೆ ಮಾಡಿದೆ. ತುಂಬ ಕಷ್ಟಪಟ್ಬಿಟ್ಟು ಮಾಡಿದ್ದೀವಿ. ಕಷ್ಟಪಟ್ಟು ಅನ್ನೋದಕ್ಕಿಂತ ತುಂಬ ಇಷ್ಟಪಟ್ಬಿಟ್ಟು ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ. ನೀವೇ ನೋಡಿರ್ತೀರಾ. ಇನ್ನೇನು ಹೇಳಿ, ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇತ್ತು ಇವ್ರ ಜೊತೆ ವರ್ಕ್ ಮಾಡೋಕ್ಕೆ. ಅಷ್ಟೇ. Thank you, thank you so much.
Team ಬಗ್ಗೆ ಹೇಳಿ ಸರ್, ಹೆಂಗೆ ಪರಿಚಯ, ಏನೇನಾಯಿತು?
ನಂಗೆ ಸುನೀಲ್ ಸರ್ ತುಂಬ ವರ್ಷದಿಂದ ಪರಿಚಯ. ಅವರು ಎಲ್ಲರನ್ನೂ ಮೀಟ್ ಮಾಡಿಸಿದ್ರು. ಹಂಗೆ ಒಬ್ಬೊಬ್ಬರು ಹಂಗೆ ಸೇರ್ಕೊಂಡಿದ್ದು. ಟೀಮ್ ತುಂಬ ಚೆನ್ನಾಗಿದೆ, ಅದಕ್ಕೆ ಅವ್ರ ಜೊತೆ ವರ್ಕ್ ಮಾಡಿದ್ದು. ಇಲ್ಲ ಟೀಮ್ ಇಷ್ಟ ಆಗಿಲ್ಲ ಅಂದರೆ ವರ್ಕ್ ಮಾಡ್ತಾ ಇರಲಿಲ್ಲ ನಾನು. ಇಷ್ಟ ಆಗಿದ್ದಕ್ಕೆ ವರ್ಕ್ ಮಾಡಿದ್ದು ಅಷ್ಟೇ. Thank you, thank you so much.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಿತು ಗೌಡ ಅಂತ. ಫಸ್ಟ್ ಆಫ್ ಆಲ್ ನನಗೆ ಈ ಆಲ್ಬಮ್ ಸಾಂಗಲ್ಲಿ ಆ್ಯಕ್ಟ್ ಮಾಡೋದಕ್ಕೆ ಚಾನ್ಸ್ ಕೊಟ್ಟಂತಹ ಜಾನ್ ಸರ್ಗೆ ಹಾಗೆ ಸುನಿಲ್ ಸರ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಎಕ್ಸ್ಪೀರಿಯನ್ಸ್ ಕೇಳಿದ್ರೆ ಹೇಗೆ ಹೇಳೋದು, ಆ್ಯಕ್ಚುಲಿ ಮೀಟಿಂಗ್ ಅಂತ ಕರೆದ್ರು ನನಗೆ, ಹಾಗೆ ಶೂಟ್ ಇದೆ ನಡೀರಿ ಅಂತ ಸಂಜೆ ಕರ್ಕೊಂಡು ಹೋಗ್ಬಿಟ್ರು ಜಾನ್ ಸರ್. ತುಂಬ ಚೆನ್ನಾಗಿತ್ತು. ಮಂಗಳೂರಲ್ಲೆಲ್ಲ ಶೂಟ್ ಮಾಡಿದ್ದು, ಮತ್ತು ಉಡುಪಿನಲ್ಲಿ ರೋಹನ್ ಜೊತೆ ಆಗಿರಲಿ, ಅವರು ತುಂಬ ಸಪೋರ್ಟ್ ಮಾಡಿದ್ರು ಆ್ಯಕ್ಟ್ ಮಾಡೋದಕ್ಕೆ. ಯಾವುದೇ ಥರದಂಥ ಗೊಂದಲಗಳು ಎಲ್ಲೂ ಆಗಲಿಲ್ಲ. ತುಂಬ ಚೆನ್ನಾಗಿತ್ತು. Thank you.
ಅಲ್ಲ, ರೋಹನ್ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ಅಂತ ಎಲ್ರಿಗೂ ಗೊತ್ತು. ಸೊ ವೆರಿ ನೈಸ್. ಹಾಗಾದ್ರೆ ನಾವು ಅನ್ಕೊಳ್ತಿದ್ವಿ ಪ್ರೊಡಕ್ಷನ್ ತುಂಬ ಸ್ಟ್ರಾಂಗ್ ಆಗಿರ್ಬೇಕು ಅಲ್ಲ ಸರ್, ಸಂಜೆಗೆ ಸೆಲೆಕ್ಟ್ ಮಾಡ್ಬಿಟ್ಟು ನೆಕ್ಸ್ಟ್ ಡೇ ಶೂಟಿಗೆ ಹೋಗ್ತೀರಾ ಅಂದರೆ ಸಿಗೋಣ ಸರ್, ಸಂತೋಷ್ ಅಂತ ಆಮೇಲೆ ಸಿಗ್ತೀನಿ. ಏನು ಮ್ಯೂಸಿಕ್ ಡೈರೆಕ್ಟರ್ ಸರ್ ನಿಮ್ಮ.
ಚೆಕ್. ನಮಸ್ಕಾರ, ನನ್ನ ಹೆಸರು ಜಾನ್ ಕೆನಡಿ ಅಂತ. First of all, thank you for this wonderful evening invite ಮಾಡಿದ್ದಕ್ಕೆ. So thanks John sir, Sunil sir. ಒಂದು ಅದ್ಭುತವಾಗಿದೆ, ಒಂದು ಒಳ್ಳೆ ಈವೆಂಟ್ನ ಆರ್ಗನೈಸ್ ಮಾಡಿದ್ದೀರಾ. ಜನರಲಿ ಆಲ್ಬಮ್ ಸಾಂಗ್ಸ್ನ ರಿಲೀಸ್ ಮಾಡೋದಕ್ಕೆ ಇಷ್ಟೆಲ್ಲ ಎಫರ್ಟ್ ಹಾಕಲ್ಲ. ಒಂದು ಸಿನಿಮಾ ರಿಲೀಸ್ ಥರ ಪ್ಲ್ಯಾನ್ ಮಾಡಿ ಒಳ್ಳೆ ಒಂದು ಇದು ಮಾಡಿದ್ದೀರಾ. Thank you so much and thank you John sir again, ಈ ಒಳ್ಳೆ ಪ್ರಾಜೆಕ್ಟ್ ಮಾಡೋದಕ್ಕೆ ನನ್ನ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. Thank you so much.
ಎಲ್ಲರಿಗೂ ನಮಸ್ಕಾರ. ನಾನು ರೇಣುಕಾ ಅಜಯ್. ಫಸ್ಟ್ ಆಫ್ ಆಲ್, ನಾನು ಅಂದ್ಕೊಂಡಿರಲಿಲ್ಲ that I will be ending this 2024 with this. So thank you so much. Entire ಟೀಮ್ಗೆ thanks ಅಂತ ಹೇಳ್ತೀನಿ for choosing me, trusting me that I will be able to justify. Thank you so much.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೂಪಾ ರಾಶ್ವಿ. ನಂಗೆ ಅವಕಾಶ ಕೊಟ್ಟಿರೋದಕ್ಕೆ ಜಾನ್ ಸರ್ ಮತ್ತು ಸುನೀಲ್ ಸರ್ಗೆ ತುಂಬ thanks. ಹಾಗೆ ಇಲ್ಲಿ ಬಂದವ್ರಿಗೆಲ್ರಿಗೂ ತುಂಬ thanks. ಜೈ ಶ್ರೀರಾಮ್.
ಸುನಿಲ್ ಸರ್, ಯಾರ್ಯಾರಿಗೆ ಎಷ್ಟೆಷ್ಟು ಪೇಮೆಂಟು ಅಂತ ಒಂಚೂರು ಹಂಗೆ ಹೇಳ್ಬಿಡಿ.
ಎಲ್ರಿಗೂ ಧನ್ಯವಾದಗಳು. ಕ್ಷಮೆ ಇರಲಿ, ನಾವು ಕಾರ್ಯಕ್ರಮ ಲೇಟಾಗಿ ಪ್ರಾರಂಭ ಮಾಡಿದ್ವಿ. ಎರಡು ರೀಸನ್, ಒಂದು ಬೇರೆ ಒಂದು ಮುಂಚಿತ ಕಾರ್ಯಕ್ರಮ ನಡೀತಾ ಇತ್ತು. ಸೊ ಇಲ್ಲಿ ಹಾಲಿಂದ ಫೋನ್ ಮಾಡಿ ಹೇಳಿದರು ನಮಗೆ ಸ್ವಲ್ಪ ಲೇಟಾಗಿ ಹಾಲ್ ಸಿಗುತ್ತೆ ಅಂತ. ಸೊ ಕ್ಷಮೆ ಇರಲಿ. ಮೊದಲನೇದಾಗಿ ಇಡೀ ತಂಡಕ್ಕೆ ನಾನು ತುಂಬ ಅಪ್ರಿಸಿಯೇಟ್ ಆ್ಯಂಡ್ ಕಾಂಪ್ಲಿಮೆಂಟ್ಸ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಒಂದು ಶಾರ್ಟ್ ನೋಟಿಸಲ್ಲಿ ಏನೋ ಒಂದು ಪ್ರಿಪ್ರೇಷನು. ಯಾಕೆಂದರೆ ನಮಗೆ ನಿರ್ಮಾಪಕರಾದಂಥ ಜಾನ್ ಜುನ್ಕೋಟಿ ಅವರು ಮೂಲತಃ ಅವರು ಆಂಧ್ರದವರು. ಅವರಿಗೆ ಕನ್ನಡ ಹಾರ್ಡ್ಲಿ ಒಂದು 10% ಬರುತ್ತೆ ಅನಿಸುತ್ತೆ. ಸೊ ಇಲ್ಲಿ ಕರ್ನಾಟಕದಲ್ಲಿ ಬಂದಾಗ ಏನೋ ಒಂದು ಮಾಡಬೇಕು, ಒಂದು ಪ್ರಾಜೆಕ್ಟ್ ಮಾಡಬೇಕು, ಸಿನಿಮಾ ಮಾಡಬೇಕು ಅಂದಾಗ, ಸೊ ಕೆಲವೊಂದು ಫೀಡ್ಬ್ಯಾಕ್ಗಳನ್ನ ತೊಗೊಂಡಾಗ ಡೈರೆಕ್ಟಾಗಿ ನಾವು ಲಾರ್ಜ್ ಸ್ಕೇಲ್ ಸಿನಿಮಾ ಮಾಡೋಕ್ಕಿಂತ ಮುಂಚೆ ಸಿನಿಮಾ ಇಂಡಸ್ಟ್ರಿ ಹೇಗೆ, ಎಕ್ಸ್ಪೀರಿಯನ್ಸ್ ಹೇಗೆ, ಟೀಮ್ ಹೇಗೆ ವರ್ಕ್ ಆಗುತ್ತೆ ನೋಡೋಗೋಸ್ಕರ ಒಂದು 2-3 ಆಲ್ಬಮ್ ಸಾಂಗ್ ಮಾಡ್ತೀನಿ, ಅದನ್ನು ಮಾಡಾದ್ಮೇಲೆ ನಾವು ಬಿಗ್ ಪ್ರಾಜೆಕ್ಟ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಹಾಗಾಗಿ ಈ ಸಾಂಗನ್ನು ವೆರಿ ಶಾರ್ಟ್ ನೋಟಿಸಲ್ಲಿ ರೂಪಾ ಅವ್ರಿಗೆ ಒಂದು ಸಿಚುವೇಶನ್ ಹೇಳಿದ್ವಿ, ಈ ಥರ ಒಂದು ಸಾಂಗ್ ಬೇಕು ಅಂತ. ಅವರು ಆಲ್ಮೋಸ್ಟ್ ಒಂದೇ ದಿನದಲ್ಲಿ ಬರೆದು ಕೊಟ್ಟರು ಲಿರಿಕ್ಸನ್ನು. ಅದನ್ನು ನಮ್ಮ ಜಾನ್ ಅವರಿಗೆ ಮ್ಯೂಸಿಕ್ಕಿಗೂ ಕೊಟ್ಟಿವಿ, ಅವರು ಅದ್ಭುತವಾಗಿ ಮ್ಯೂಸಿಕನ್ನು ಮಾಡಿಕೊಟ್ರು. ಆಮೇಲೆ ಲೊಕೇಶನ್ಸನ್ನು ನಾವು ಸಕಲೇಶ್ಪುರ, ಉಡುಪಿ, ಒಳ್ಳೆ ಒಳ್ಳೆ ಲೊಕೇಶನ್ಸು, ಆಮೇಲೆ ಲೈವ್ ರೇನಲ್ಲಿ ನಾವು ರೇನ್ ಎಫೆಕ್ಟ್ಸ್ ಬೇಕಾಗಿತ್ತು, ಬಟ್ ಆ್ಯಕ್ಚುಲ್ ಲೈವ್ ರೇನಲ್ಲಿ ನಾವು ಶೂಟನ್ನು ಮಾಡಿದ್ವಿ. ಇದಕ್ಕೆ ಕ್ಯಾಮ್ರಾಗೆ ವರ್ಕ್ ಮಾಡಿದಂಥ ಕಿರಣ್ ಗಜ ಅವರು, ಇವರು ಇನ್ನೊಂದು ಮೂವಿ ಶೂಟಲ್ಲಿದ್ದಾರೆ ಇವತ್ತು, ಅದಕ್ಕೆ ಬರ್ಲಿಕ್ಕೆ ಆಗಲಿಲ್ಲ ಅವ್ರಿಗೆ. ಬಟ್ ಲೈವ್ ಎಕ್ಸ್ಪೀರಿಯನ್ಸ್ ಅಂದರೆ ತುಂಬ ಬ್ಯೂಟಿಫುಲ್ ಆಗಿ ಎಂಟೈರ್ ಪಿಕ್ಚರೈಸೇಷನ್ ಮಾಡಿದ್ದಾರೆ. ಸೊ ನೀವು ನೋಡಿದಿರ ಸ್ಕ್ರೀನಲ್ಲಿ. ಸೊ ಒಂದೇನೆಂದರೆ, ಈಗ ಯಾರೋ ಬೇರೆ ರಾಜ್ಯದಿಂದ ಬಂದಂಥ ಪ್ರೊಡ್ಯೂಸರ್ಗಳು ನಮ್ಮ ಕನ್ನಡ ಕಲಾವಿದರಿಗೆ ಕನ್ನಡದಲ್ಲಿ ಏನೋ ಒಂದು ಮಾಡಬೇಕು ಅಥವಾ ಇಲ್ಲಿ ಹೊಸ ಟ್ಯಾಲೆಂಟ್ಗೆ ಹೆಲ್ಪ್ ಮಾಡುವಂಥದ್ದು, we are extremely happy. John ಅವ್ರಿಗೆ ಒಂದು ಚಪ್ಪಾಳೆ. ಯಾಕಂದರೆ ಈ ಥರ ಬಂದು ಯಾರಾದರೂ ನಮ್ಮ, ಯಾಕಂದರೆ ಪ್ರೊಡ್ಯೂಸರ್ಗಳು ಸಿಗೋದು ತುಂಬ ಕಷ್ಟ ಈಗಿನ ಕಾಲದಲ್ಲಿ. ಸೊ ಯಾರೋ ಒಂದು ಬಂದು ಒಂದು ಸಾಂಗ್ ಮಾಡಬೇಕಂದ್ರೂ ಎಷ್ಟೋ ಲಕ್ಷಾಂತರ ಖರ್ಚುಗಳಿರುತ್ತೆ. ಬಟ್ ಆ ಪ್ರತಿಭೆಗಳಿಗೆ ಅವಕಾಶಗಳನ್ನ ಕೊಟ್ಟು ಅವ್ರನ್ನ ಸ್ಕ್ರೀನಲ್ಲಿ ತಂದು ಒಂದು ಸಾಂಗನ್ನು ಈ ಥರ ಒಂದು ವೇದಿಕೆ ಮೇಲೆ ರಿಲೀಸ್ ಮಾಡೋದಿಲ್ಲ, it's very good. So we are extremely happy and we always support him. ಹಾಗೆ thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಯಶ್ರೀ ಪೂಜಾರಿ ಅಂತ. ನಾನು ಮೂಲತಃ ಮಂಗಳೂರವಳೆ. ಹಾಗಾಗಿ ನನಗೆ ಫಿಶ್ ಮಾರೋದೇ ಕೊಟ್ಬಿಟ್ಟಿದ್ದಾರೆ ನನಗೆ ಇದರಲ್ಲಿ. ಹೇಗಿದೆ ಅಂತ ನೀವು ನೋಡಿದ್ದೀರಿ, ನನಗಂತೂ ತುಂಬ ಇಷ್ಟ ಆಯಿತು. ಎಲ್ಲರೂ ನೋಡಿ, ಇನ್ನು ತುಂಬ ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಿದ್ದೀನಿ. ಮತ್ತು ಟೀಮ್ ಅಂತ ಹೇಳಿದಾಗ ತುಂಬ ಸಪೋರ್ಟಿವ್ ಆಗಿದ್ದರು ನನಗೆ. ಆ್ಯಕ್ಚುಲಿ ನನ್ನ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದೆ ಇವಳು, ನನ್ನ ಫ್ರೆಂಡ್ ಆಕೃತಿ ಅಂತ. ಆಮೇಲೆ ಸುನೀಲ್ ಸರ್, ಜಾನ್ ಸರ್ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. Okay, thank you.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ನಾನು ಆಕೃತಿ ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ಆಫ್ ಆಲ್ ನಮ್ಮ ಪ್ರೊಡ್ಯೂಸರಿಗೆ ತುಂಬ ದೊಡ್ಡ thanks, ನಂಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ಗೆ. ಸೊ ಆರ್ಟಿಸ್ಟ್ಗಳಾಗಿರಲಿ, ಯಾರೇ ಆಗಿರಲಿ, ಟೀಮಲ್ಲಿ ವರ್ಕ್ ವೈಸ್ ಎಲ್ಲ, ಲೈಕ್ ಬಿಹೇವಿಯರ್ ವೈಸ್ ಎಲ್ಲವೂ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿದೆ. ಸೊ ಔಟ್ಪುಟ್ಟು ತುಂಬ ಚೆನ್ನಾಗಿತ್ತು. ಸೊ ಎಲ್ಲರಿಗೂ ತುಂಬ ಧನ್ಯವಾದಗಳು, ಬಂದಿರೋ ಎಲ್ಲರಿಗೂ thanks.
ಎಲ್ರಿಗೂ ನಮಸ್ಕಾರ. ನಂಗೆ ಅವಕಾಶ ಕೊಟ್ಟಿರೋದಕ್ಕೆ ಜಾನ್ ಸರ್ ಮತ್ತು ಸುನೀಲ್ ಸರ್ಗೆ ತುಂಬ thanks. ಹಾಗೆ ಇಲ್ಲಿ ಬಂದವ್ರಿಗೂ ಎಲ್ರಿಗೂ thanks. ಇದು ನನ್ನ ಮೊದಲ ಪ್ರಯತ್ನ. ಇನ್ನು ಮುಂದೆ ತುಂಬ ಚೆನ್ನಾಗಿ ಚೆನ್ನಾಗಿ ಮಾಡ್ತೀನಿ. ವಿಡಿಯೋಗಳಾಗಲಿ ಸಿನಿಮಾಗಳು ಕೂಡ ಮಾಡ್ತೀನಿ ತುಂಬ ಚೆನ್ನಾಗಿ. ನಾವು ಹೊಸಬ್ಳು, ದಯವಿಟ್ಟು ಸಪೋರ್ಟ್ ಮಾಡಿ. Thank you. Jai Shriram.
ಅಲ್ಲ, ಅವ್ರು ಸಪೋರ್ಟ್ ಮಾಡೇ ಮಾಡ್ತಾರೆ. ಸಂತೋಷ್ ಕಶ್ಯಪ್ಗೆ ಯಾವಾಗ ಡೈರೆಕ್ಷನ್ ಮಾಡ್ತಾರೆ ಹೇಳಿ ಫಸ್ಟ್. ಪ್ರೊಡ್ಯೂಸರ್ ಇಲ್ಲೇ ಇದ್ದಾರೆ, ಸುನೀಲ್ ಸರ್ ಇಲ್ಲೇ ಇದ್ದಾರೆ. ಅಲ್ಲ, ಹೇಗಿತ್ತು ಅಂದ್ರೆ ಈಗ ಮೊದಲ ಅನುಭವ, ಮೊದಲ ಪ್ರಯತ್ನ ಅಲ್ವಾ, ಯಾವ ರೀತಿ ಇತ್ತು ನಿಮ್ಮ ತಯಾರಿ?
ಟೀಮ್ ತುಂಬ ಸಪೋರ್ಟ್ ಮಾಡಿದ್ದಾರೆ ನನಗೆ. ಎಲ್ಲೆಲ್ಲೋ ಗೊತ್ತಾಗಲಿಲ್ಲ ಒಂದೊಂದು ಶಾರ್ಟ್ಗಳು ಏನೇನು ಮಾಡಬೇಕಂತ. ಆವಾಗ ಇಲ್ಲ ಮೇಡಮ್, ಈ ರೀತಿ ಒಂದು ಶಾರ್ಟ್ಗಳು ತೆಗೆದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಟೀಮ್ ಸಪೋರ್ಟ್ ಮಾಡಿರೋದಕ್ಕೆ ಸ್ವಲ್ಪ ನಾನು ಚೆನ್ನಾಗಿ ಮಾಡಿದ್ದೀನಿ ಅನ್ಕೋತೀನಿ. ನಿಮ್ಗೆ ಹೇಗೆ ಅನ್ಸಿದೆ ಅಂತ ನಂಗೆ ಗೊತ್ತಾಗಲಿಲ್ಲ. Thank you sir, thank you.
Thank you very much, all the best madam, please.
Sairam Sairam. ನನ್ನ ಹೆಸರು ಡಾಕ್ಟರ್ ಸಾಯಿ ಸತೀಶ್ ತೋಟಯ್ಯ ಅಂತ. ನಾನು TV4 ಸುದ್ದಿವಾಹಿನಿ ಓನರು. ನಮ್ಮ ಆತ್ಮೀಯ ಸ್ನೇಹಿತರಾದ ಸುನೀಲ್ ಅವರು ನನಗೆ ಬನ್ನಿ ಸರ್, ನಮಗೊಂದು ಶುಭ ಹಾರೈಸಿ ಅಂತ ಕರೆದ್ರು. ಹಾಗಾಗಿ ನಾನು ಇವತ್ತಿಲ್ಲಿದ್ದೀನಿ. ನಂದು ಸುಮಾರು ಸಂಸ್ಥೆಗಳಿದೆ, ಒಂದು 15 ಬಿಸ್ನೆಸ್ ರನ್ನಿಂಗ್ಲಿದೆ ಬೆಂಗಳೂರಲ್ಲಿ. ಕನ್ನಡ ಚಲನಚಿತ್ರ ನಿರ್ಮಾಪಕ ಹೌದು. ಈಗ ನಾವು ತಾಯಿನೇ ದೇವರ ಅಂತೇಳಿ ಒಂದು ಮಾಲಾಶ್ರೀ ಅವ್ರನ್ನ ಇಟ್ಕೊಂಡು ಒಂದು ಪಿಕ್ಚರ್ ಮಾಡ್ತಾಯಿದ್ದೀವಿ. ಈ ಆಲ್ಬಮ್ ಸಾಂಗು ಇವತ್ತು ರಿಲೀಸ್, ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಈ ಆಲ್ಬಮ್ ಸಾಂಗು ಇವತ್ತು ರಿಲೀಸ್ ಅಂತ ಗೊತ್ತಿಲ್ಲ. ಸುನೀಲ್ ಅವ್ರು ಕರೆದ್ರು, ಅವ್ರು ಮರ್ಯಾದೆ ಕೊಟ್ಟು ನಾನು ಬಂದೆ ಅಷ್ಟೇ. ಇಲ್ಲಿ ಬಂದಮೇಲೆ ನನಗೆ ಗೊತ್ತಾಯಿತು ಆಲ್ಬಮ್ ಸಾಂಗ್ ರಿಲೀಸ್ ಅಂತ. ನನ್ನ ಎಕ್ಸ್ಪೆಕ್ಟೇಷನ್ ಇನ್ನೂ ಜಾಸ್ತಿ ಆಯಿತು. ಓ, ತುಂಬ ಚೆನ್ನಾಗಿರ್ಬೋದು ಆಲ್ಬಮ್ ಸಾಂಗು, ಆಂಧ್ರ ಪ್ರೊಡ್ಯೂಸರು ಏನೋ ಒಂದು ಹೊಸ ಥರ ಮಾಡಿರ್ತಾರೆ. ತುಂಬ ಸಂತೋಷ ಆಯಿತು ನೋಡೋಣ ಅಂತ. ಹೊರಗಡೆ ಸುಮಾರು ಒಂದು 4-5 ಜನ ಫೀಮೇಲ್ ಆರ್ಟಿಸ್ಟ್ಗಳನ್ನ ನೋಡಿದೆ. ಓ, ತುಂಬ ಚೆನ್ನಾಗಿದ್ದಾರೆ, ಚೆನ್ನಾಗಿ ಮಾಡಿರ್ತಾರೆ ಅಂತ ತುಂಬ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೊರಗಡೆ ಬಂದು ಕುತ್ಕೊಂಡೆ. ನನ್ನ ಎಕ್ಸ್ಪೆಕ್ಟೇಷನ್ ಮೀರಿ ಚೆನ್ನಾಗಿ ಬಂದಿದೆ. ತುಂಬ ಸಂತೋಷ ಆಯಿತು. ಹೊಸ ಪ್ರೊಡ್ಯೂಸರು, ಅವ್ರಿಗೊಂದು ಸಪೋರ್ಟ್ ಮಾಡಿದ್ರೆ ಎಲ್ಲ ನೀವು ಕರ್ನಾಟಕ ಆರ್ಟಿಸ್ಟು, ಕನ್ನಡದವರು.
ಅಂಥವ್ರಿಗೆ ಕರ್ಕೊಂಬಂದು ಬೆಳೆಸಿದ್ರೆ ನೀವು ಬೆಳಿತೀರಾ, ಅವರು ಬೆಳೀತಾರೆ. ಈ ಕನ್ನಡದವರು, ಕರ್ನಾಟಕದವರು ಹ್ಯೂಜ್ ಬಡ್ಜೆಟಲ್ಲಿ ಪಿಕ್ಚರಿಗೆ ದುಡ್ಡು ಹಾಕೋಕ್ಕೆ ಸ್ವಲ್ಪ ಹೆದರುತ್ತಾರೆ. ಈ ಆಂಧ್ರದವರು, ತಮಿಳವರೆಲ್ಲ ಸ್ವಲ್ಪ ಬಡ್ಜೆಟ್ ಹಾಕೋಕ್ಕೆ ಹೆದರಲ್ಲ, ಯಾಕಂದರೆ ವಾಪಸ್ ತೆಗಿಬೋದು ಅನ್ನೋ ಗ್ಯಾರಂಟಿ ಇರುತ್ತೆ ಅವರಿಗೆ. ನಾವು ಸುಮಾರು ಒಂದು 18 ವರ್ಷದಿಂದ ಫಿಲಮ್ ಲ್ಯಾಂಡಲ್ಲೇ ಇರೋದು. ನಾನು ಆಪ್ತ ಮಿತ್ರ ದ್ವಾರಕೀಶ್ ಸಾಹೇಬರು ಪಿಕ್ಚರ್ ಮಾಡ್ಬೇಕಾದ್ರೆ ನಾನು ಅವ್ರ ಜೊತೆಲೇ ಇದ್ದವನು. ಒಂದು ಟೈಮಲ್ಲಿ ಬಪ್ಪಿ ಲಹರಿ ಅಂತ ಕರೀತಾಯಿದ್ರು ನಂಗೆ ಫಿಲಮ್ ಲ್ಯಾಂಡಲ್ಲಿ. ನಾನು ಆ ಥರ ಗೋಲ್ಡು ಎಲ್ಲ ಹಾಕೊಂಡು ಹೋಗ್ತಾಯಿದ್ದೆ. ಅದಕ್ಕೋಸ್ಕರ 8 ವರ್ಷ ಆಯಿತು ಫಿಲಮ್ ಲ್ಯಾಂಡ್ ಬೇಡಪ್ಪ, ನನ್ನ ಸವಾಸ ನೀವು ಫಿಲಮ್ ಲ್ಯಾಂಡೇ ಬೇಡ ಅಂತ ಆಚೆ ಬಂದವನು ಈಗ ಮತ್ತೆ ವಾಪಸ್ ಫಿಲಮ್ ಲ್ಯಾಂಡಿಗೆ ಎಂಟ್ರ್ ಆಗ್ತಾ ಇದ್ದೀನಿ. ಇವಾಗಿನ ಟ್ರೆಂಡ್ ತುಂಬ ಚೆನ್ನಾಗಿದೆ. ಈಗ ತುಂಬ ಜನ ಏನು ಹೊಸ ಹೊಸ ಅವಕಾಶಗಳಿದೆ. ಈಗ ಮುಂಚೆ ಅವಕಾಶಗಳು ಭಾಳ ಕಡಿಮೆ ಇತ್ತು. TV rights, BKT ಇಷ್ಟೇ, ಈ ರೈಟ್ಸ್ಗಳು ಮಾತ್ರ ಇತ್ತೇ ಹೊರತು ಈಗ OTT platform ಬಂದಿದೆ. ಪ್ರೊಡ್ಯೂಸರ್ ಸೇಫ್ ಆಗೋಕ್ಕೆ ಏನೇನು ಅವಕಾಶಗಳಿದೆ ಅದೆಲ್ಲ ಇವಾಗ ಅವಕಾಶಗಳಿದೆ. ಹಂಗಂತ ಹೇಳಿ ನಾವು ಏನೋ ಒಂದು ಪಿಕ್ಚರ್ ಮಾಡಿದ್ರು ಅದು ವಾಪಸ್ ಬರೋ ಡೌಟೇ. ನಾವು ಸ್ಟಾರ್ ಕಾಸ್ಟ್ ನೋಡಬೇಕು, ಪಿಕ್ಚರಲ್ಲಿ ಒಂದು ಮೆಸೇಜ್ ಇರಬೇಕು, ಜನ ನೋಡುವಂಥ ಒಂದು ಕ್ವಾಲಿಟಿ ನಾವು ಕೊಡಬೇಕು. 100% ಕನ್ನಡ ಜನ ತೊಗೊತಾರೆ. ಇವತ್ತು ನೀವು ನೋಡಿರ್ಬೋದು, ಏನು ಮ್ಯಾಕ್ಸು, UIU ಎಲ್ಲ ಸೂಪರ್ ಹಿಟ್ ಮಾಡಿದ್ದಾರೆ ಪಿಕ್ಚರು, ಕೋಟಿಗಟ್ಟಲೆ ಕಲೆಕ್ಷನ್ಸ್ ಆಗಿದೆ. ದಯಮಾಡಿ ಕನ್ನಡದಲ್ಲಿ ಕನ್ನಡಿಗರು ಮಾಡುವಂಥ ಒಂದು ಯಾವುದೇ ಫಿಲಮ್ ಆಗ್ಬೋದು, ಆಲ್ಬಮ್ ಸಾಂಗ್ ಆಗ್ಬೋದು, ಸೀರಿಯಲ್ಸ್ ಆಗ್ಬೋದು, ಎನ್ಕರೇಜ್ ಮಾಡಿ. ಕರ್ನಾಟಕದಲ್ಲಿ ಕನ್ನಡದವ್ರು ಎನ್ಕರೇಜ್ ಮಾಡಿದ್ರೆ ಮಾತ್ರ ಕನ್ನಡದವ್ರು ಬೆಳೆಯೋಕ್ಕೆ ಸಾಧ್ಯ. ಈಗ ಯಾರೋ ಹೇಳಿದ್ರು ನಾವು ಗೌಡ್ರು ನಮ್ಮನ್ನು ಬೆಳೆಸೋದಿಲ್ಲ ಅಂತ ಯಾರೋ ಇಲ್ಲಿ ಹೇಳ್ತಾ ಇದ್ರು, ಅವ್ರಿಗೆ ಅರ್ಥ ಆಗಿರುತ್ತೆ. ಇಲ್ಲಿ ಗೌಡ್ರು, ಬ್ರಾಹ್ಮಣರು, ಲಿಂಗಾಯತರು ಅವರು ಇವರು ಅಂತ ಲೆಕ್ಕಕ್ಕೆ ಬರಲ್ಲ, ಕಲಾವಿದರು ಅಂತ ಲೆಕ್ಕಕ್ಕೆ ಬರ್ತಾರೆ. ನಿಜವಾಗಲೂ ಕಲೆ ಇದ್ದು ಕಲಾವಿದರಾಗಿದ್ರೆ 100% ಬೆಳೀತಾರೆ. ಬೆಳೆಸೋಕ್ಕೆ ಭಗವಂತ ಯಾರೋ ಒಬ್ರು ಹಿಂದ್ಗಡೆ ಕೊಟ್ಟೇ ಕೊಟ್ಟಿರ್ತಾನೆ. ಇವತ್ತು ಆರ್ಟಿಸ್ಟ್ ಏನು ಇಬ್ಬರು ಫೀಮೇಲ್ ಆರ್ಟಿಸ್ಟ್ಗಳು ಮತ್ತು ಮೇಲ್ ಆರ್ಟಿಸ್ಟ್ಗಳು ಏನು ಇಲ್ಲಿ ಪರ್ಫಾರ್ಮೆನ್ಸ್ ಮಾಡಿದ್ರ, ಅದ್ಭುತವಾಗಿ ಮಾಡಿದಿರ, ಒಳ್ಳೆ ನಿಮಗೆ ಸ್ಕೋಪ್ ಇದೆ. ಇನ್ನೂ ಇದನ್ನು ಯುಟಿಲೈಸ್ ಮಾಡಿಕೊಂಡು ದೊಡ್ಡ ಮಟ್ಟದಲ್ಲಿ ಲೆವೆಲ್ ಬೆಳೆದು ನೀವು ಒಂದು ಹೆಸರಾಂತ ತಾರೆಯರಾಗಲಿ ಅಂತೇಳಿ ಬಾಬಾ ಸಾಯಿಬಾಬಾ ಹತ್ರ ಬೇಡ್ಕೊಂಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ನಮಸ್ಕಾರ ಹೇಳ್ತಾ ಸಾಯಿರಾಮ್.
ಎಲ್ಲರಿಗೂ ನಮಸ್ಕಾರ. ನಿಮ್ಮ ಪ್ರೀತಿಯ ಮುರುಘ, ಕೊಡೆ ಮುರುಘ ಆಯಿತು, ಈಗ ಮುರುಘ ಸನಪ್ ಕಾನೂನಾಗಿ ಬರ್ತಾ ಇದ್ದೀನಿ. ನಮ್ಮ ಸುನಿಲ್ ಸರ್, ಜಾನ್ ಸರ್ಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಒಂದು ಆಲ್ಬಮ್ ಸಾಂಗ್ ಈ ಮಟ್ಟಕ್ಕೆ ಮಾಡ್ತಾರೆ, ನನಗೆ ಒಂದು ಖುಷಿ ಆಗ್ತಾಯಿದೆ. ಅದು ಸ್ಕ್ರೀನಲ್ಲಿ ಆರ್ಟಿಸ್ಟ್ಗಳು ಪರ್ಫಾರ್ಮೆನ್ಸ್ ಮಾಡಿರೋದು, ಹೊಸ ಪ್ರತಿಭೆಗಳು ತೊಗೊಂಡು ಕೊಟ್ಟಿರೋದು, ಅವಕಾಶ ಕೊಟ್ಟಿರೋದು ಭಾಳ ಧನ್ಯವಾದಗಳು ಸರ್. ಇದೇ ರೀತಿ ಬೆಳೆಸಿ ಜಾನ್ ಸರ್, ನಿಮ್ಮ ಬಿಗ್ ಮೂವಿಗೆ ಆಲ್ the best. ಯಾಕಂದರೆ ಈಗ ಇವೇ ಆಗಿರ್ಬೋದು, ಮಾರ್ಟಿನ್ನು ಓಡ್ತು, ಸ್ವಲ್ಪ ಓಡಿಲ್ಲ ಅಂದರು. ಸ್ವಲ್ಪ ಒಂದು ಬೇರೆ ವೇದಿಕೆ ಮೇಲೆ ಹೇಳ್ಬೇಕು, ಭಾಳ ಇದಿದೆ. ಯಾಕಂದ್ರೆ ನಾನು ಒಬ್ಬ ನಿರ್ಮಾಪಕರು, ಮನೆ ಮಾರಿ ಸಿನಿಮಾ ಮಾಡಿದ್ದೀನಿ. ಇನ್ನೂ ಒಂದು ಮನೆ ಮಾರಿ ಇನ್ನೊಂದು ಸಿನಿಮಾ ಮಾಡೋಕ್ಕೆ ಪ್ರಾಣ ಇರೋವರೆಗೂ ಸಿನಿಮಾದಲ್ಲೇ ನನ್ನ ಪ್ರಾಣ ಹೋಗ್ಬೇಕಂತ ಆಸೆ ಇದೆ. ಕಲಾವಿದರಿಗೆ ಜಾತಿ ಇಲ್ಲ, ಭೇದ ಇಲ್ಲ, ಎಲ್ಲ ಒಬ್ಬ ಕಲಾವಿದರು. ಗೌಡ್ರು, ಲಿಂಗಾಯತರು, ರೆಡ್ಡಿಸ್ ಗಿಡ್ಡಿಸ್ ಯಾರೂ ಬರಲ್ಲ. ಕಲಾವಿದ್ರಂದ್ರೆ ಎಲ್ಲರೂ ಕಲಾವಿದ್ರೆ, ತಾಯಿ ಒಂದೇ ತಾಯಿ ಮಕ್ಕಳು. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ಒಂದು ಸಿನಿಮಾ ಮಾಡ್ಬೇಕಂದೇಳಿ ನಮ್ಮ ಆಂಧ್ರದಿಂದ ಇಲ್ಲಿಗೆ ಬಂದು ಒಂದು ಕನ್ನಡಿಗರಿಗೆ ಒಂದು ಅವಕಾಶ ಮಾಡಿಕೊಡ್ತಾ ಇದಾರಲ್ಲ, ಅದು ಭಾಳ ಹೆಮ್ಮೆ ಅನಿಸುತ್ತೆ ನಮಗೆ. ಯಾಕಂದ್ರೆ ನಾವು ಅಲ್ಲಿ ಹೋಗ್ಬಿಟ್ಟು ಮಾಡೋ ಬದಲು ಇಲ್ಲೇ ಬಂದು ಮಾಡ್ತಾ ಇದಾರಲ್ಲ, ಭಾಳ ಖುಷಿ ಅನಿಸ್ತಾ ಇದೆ. ಇವ್ರಿಗೆ ಇನ್ನೂ ಆಯುಷು ಆರೋಗ್ಯ ಕೊಟ್ಟು ಇನ್ನೂ ಬಿಗ್ ಮೂವಿಗಳು ನಮ್ಮಂಥ ಪುಟ್ಟ ಕಲಾವಿದನ್ನ ಬೆಳೆಸಲಿ ಅಂತ ಹೇಳಿ ಕೇಳ್ತಾ ನನ್ನ ಮೀಡಿಯಾ ಮಿತ್ರರುಗಳಿಗೂ ಧನ್ಯವಾದ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ಅಪ್ಪು ಬಾಸ್.
ಭಾಷೆ ಸಮಸ್ಯೆ, ಯಾಕಂದರೆ ಏನಾದರೂ ತಪ್ಪಾಗಿ ಮಾತಾಡಿ ಅದು ವೈರಲ್ ಆಗೋದು ಬೇಡ ಅಂತ ಅವ್ರಿಗೆ ಒಂದು ಭಯ. ಮತ್ತೊಂದು ಇಂಪಾರ್ಟೆಂಟ್ ಅಂದರೆ ಅವರು ಯಾವತ್ತೂ ನಮ್ಗೆ ಹೇಳ್ತಿರ್ತಾರೆ, ನಾನು ಸ್ಟೇಜ್ ಮೇಲೆ ಮುಂದೆ ಬಂದು, ಅವ್ರು ಆ್ಯಕ್ಚುಲಿ ಸ್ಟೇಜ್ ಮೇಲೂ ಬರೋಕ್ಕೆ ರೆಡಿ ಇರಲಿಲ್ಲ. ಸೊ ಈ ಥರ ಪ್ರೊಡ್ಯೂಸರ್ಸ್ಗಳು ತುಂಬ ಕಡಿಮೆ ಇಂಡಸ್ಟ್ರಿಯಲ್ಲಿ ಸಿಗೋದು. ಯಾಕಂದರೆ ನಾನು ನಿನ್ನೆನೂ ಹೇಳ್ತಾಯಿದ್ರು, ಒಂದು ಪ್ರಾಜೆಕ್ಟ್ ಮಾಡಬೇಕಾದ್ರೆ ಸರ್ ಏನು ಬೇಕು ನನಗೆ ಕೇಳಿ, ಅದನ್ನು ನಾನು ಹೆಲ್ಪ್ ಮಾಡ್ತೀನಿ, ಬಟ್ ನನ್ನ ಸ್ಟೇಜು ಸ್ಕ್ರೀನ್ ಹಿಂದೆನೇ ಇರ್ತೀನಿ, ಸ್ಕ್ರೀನ್ ಮುಂದೆ ಎಲ್ಲೋ ನನ್ನ ಹೆಸರು ಹಾಕೋದು, ಪೋಸ್ಟಲ್ಲೂ ಹೆಸರು ಬೇಡ, ಆ ಭಾವನೆಯಲ್ಲಿ ಇರುವಂಥವ್ರು. ಅವರು ತಾಯಿ ಹೆಸರನ್ನು ಹಾಕಿದ್ದಾರೆ, ತನ್ನ ಹೆಸರು ಬೇಡ. ನನ್ನಿಂದ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ, ಯಾರ ಕಲಾವಿದರಿಗೆ ಹೆಲ್ಪ್ ಆಗುತ್ತೆ ಅಂದರೆ ಮಾಡೋಣ. ಯಾವುದೇ ಒಂದು ಪ್ರಾಜೆಕ್ಟು, ಬೇಸಿಕಲಿ ಅವರು ಫಿಲ್ಮ್ ಪ್ರೊಡ್ಯೂಸರ್ ಅಲ್ಲ, ಬೇರೆ ಬಿಸ್ನೆಸ್ ಲೈನಲ್ಲಿ ಇರುವಂಥವ್ರು. ಸೊ ಅವ್ರಿಗೆ ಏನೋ ಒಂದು ನಾವು ಪ್ರಾಜೆಕ್ಟ್ ಮಾಡ್ತಾರೆ ಅದನ್ನ ನೋಡಿ ಓಕೆ ನಾನು ಒಂದು ಮಾಡ್ತೀನಿ, ಇದರಿಂದ ಯಾರು ಒಂದು 50 ಜನರಿಗೋ ಒಂದು 100 ಕಲಾವಿದರಿಗೆ ಹೆಲ್ಪ್ ಆಗುತ್ತೆ ಅಂದರೆ ನಾನು ಮಾಡ್ತೀನಿ. ಬಟ್ ನಾವು ಶೂಟಿಂಗ್ ಸ್ಪಾಟ್ಗೂ ಹೋದಾಗೂ ಅಷ್ಟೇ, ಒಂದು ಶೂಟಿಂಗ್ ಲೊಕೇಶನಲ್ಲಿ ಬಂದು ನಿಂತು ಆ್ಯಸ್ ಅ ಪ್ರೊಡ್ಯೂಸರ್ ಆಗಿ ಅವ್ರು ನೋಡಲೇ ಇಲ್ಲ. ಆರಾಮಾಗಿ ರೂಮಲ್ಲಿ ಇರ್ತಿದ್ರು, ನೀವು ಮಾಡ್ಕೊಂಬನ್ನಿ, ಯಾವ್ದು ಮಿಸ್ಟೇಕು ಇದ್ಯಾಕೆ ಹೀಗೆ ಹಾಗೆ ಒಂದೂ ಕೇಳಲಿಲ್ಲ ಅವರು. ಪ್ರತಿಯೊಂದು ಟೀಮ್, ಯಾಕೆ ನಾವು ಅವ್ರ ಜೊತೆಗಿದ್ವಿ, ನೋಡ್ತಾ ಇದ್ವಿ, ಎಂಟೈರ್ ಟೀಮ್ ನಾವು ಶೂಟ್ ಮಾಡೋದು, ಬಂದು ನಾವು ಫುಟೇಜ್ ತೋರಿಸ್ತಾ ಇದ್ವಿ. ನಿಮ್ಗೆ ಏನು ಸರಿ ಅನಿಸುತ್ತೆ ಅದು ಮಾಡಿ, ಯಾಕೆ ನನಗೆ ಅರ್ಥ ಆಗಲ್ಲ, ನಿಮಗೆ ಖುಷಿ ಆಗುತ್ತೆ, ಅದನ್ನು ಜನರಿಗೆ ನೀವು ಮೆಚ್ಚಿಸ್ಬೋದು ಅಂದರೆ ಯಾವುದೇ ಪ್ರಾಜೆಕ್ಟ್ ಇರಲಿ, ಸಿನಿಮಾಗಳಿರಲಿ ಅಥವಾ ಈ ಥರ ಪ್ರಾಜೆಕ್ಟ್ಗಳಿರಲಿ, ನಾನು ಸಪೋರ್ಟ್ ಮಾಡೋಕ್ಕೆ ರೆಡಿ. ಸೊ ಹಾಗಾಗಿ ಅವರು ಇದನ್ನೇ ಸ್ಟೇಟ್ಮೆಂಟ್ ಹೇಳಿದ್ದು, ನಾನು ಯಾವಾಗಲೂ ಇರ್ತೀನಿ, ಸಪೋರ್ಟ್ ಮಾಡೋಕ್ಕೆ ರೆಡಿ, ನೀವು ಒಳ್ಳೆ ಸ್ಕ್ರಿಪ್ಟ್ಗಳನ್ನ ತೊಗೊಂಬಳ್ಳಿ, ಒಳ್ಳೆ ಸಬ್ಜೆಕ್ಟ್ಗಳನ್ನ ತೊಗೊಳ್ಳಿ, ಒಳ್ಳೆ ಟೀಮಾಗಿ ವರ್ಕಾಗಿ ಮಾಡಿ. ಇಂಪಾರ್ಟೆಂಟ್ ಅಂದರೆ ಈ ಟೀಮ್ಗಳಲ್ಲಿ ಡಿಸ್ಟರ್ಬೆನ್ಸನ್ನು ನೋಡ್ತಾ ಹೋದರೆ ಅವ್ರಿಗೆ ಇರಿಟೇಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಅವ್ರು ಟೀಮ್ ಬಿಟ್ಟು ದೂರನೇ ಇರ್ತಾರೆ, ಯಾವಾಗಲೂ ರೂಮಲ್ಲಿ ಕೂತ್ಕೊಳ್ಳೋದು, ನೀವು ಏನಾದರೂ ಕಿತ್ತಾಡ್ಕೊಳ್ಳೋದ್ರೆ ಸೆಟ್ಟಲ್ಲೇ ಮಾಡಿ, ಏನೋ ಸೆಟ್ಟಲ್ಲೇ ಫೈಟ್ ಮಾಡಿ, ಬಟ್ ಪ್ರಾಜೆಕ್ಟನ್ನು ನೀಟಾಗಿ ಮುಗಿಸಿ ಅಂತ ಹೇಳೋದು. ಅವ್ರವರೆಗೆ ಆ ಡಿಸ್ಟರ್ಬನ್ನ ಕಂಫರ್ಟೇಬಲ್ ಇಷ್ಟಪಡಲ್ಲ. ಯಾಕಂದರೆ ಆ್ಯಸ್ ಅ ಪ್ರೊಡ್ಯೂಸರ್ ಆಗಿ ದುಡ್ಡು ಹಾಕೋದಲ್ಲದೆ ದುಡ್ಡು ಹಾಕಿ ಟೆನ್ಷನ್ ತೊಗೊಳ್ಳೋದು ಇದು ತುಂಬ ಕಷ್ಟ. ನಾನು ಒಬ್ಬ ಪ್ರೊಡ್ಯೂಸರ್ ಆಗಿ ಅಥವಾ ನಮ್ಮ ತುಂಬ ಪ್ರೊಡ್ಯೂಸರ್ ಕಮ್ಯುನಿಟಿಲಿ ನೋಡಿದ್ದೀನಿ. ಆ್ಯಸ್ ಅ ಪ್ರೊಡ್ಯೂಸರ್ ತುಂಬ ಟೆನ್ಷನ್ಸ್ಗಳಿರುತ್ತೆ ಅವ್ರಿಗೆ. ಒಂದು ಶೂಟಿಂಗ್ ಸ್ಟಾರ್ಟ್ ಆದರೆ ಹಲವಾರು ಸಮಸ್ಯೆಗಳು, ಒಂದು ದುಡ್ಡು ಅರೇಂಜ್ ಮಾಡಬೇಕು, ಪ್ಲಸ್ ಟೆನ್ಷನ್ಗಳನ್ನು ತೊಗೊಳ್ಳೋದಂದರೆ ತುಂಬ ಕಷ್ಟ. ಸೊ ಅವ್ರು ಟೆನ್ಷನ್ ಬಿಟ್ಬಿಟ್ಟು ನಿಮ್ಮ ದುಡ್ಡು ಎಷ್ಟು ಬೇಕು ಹೇಳಿ, ಬೇಕಾದ್ರೆ 1,000 ಎಕ್ಸ್ಟ್ರಾನು ಕೊಡ್ತೀನಿ, ನಂಗೆ ಟೆನ್ಷನ್ ಬೇಡ. ಸೊ ಈ ಥರ ಒಬ್ಬರು ಸಪೋರ್ಟ್ ಇದ್ದಾಗ ಮುಂದೆ ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ಗಳು ಬರುತ್ತೆ, ಒಳ್ಳೆ ಪ್ರತಿಭೆಗಳಿಗೆ ಅವಕಾಶ ಸಿಗುತ್ತೆ, ಒಳ್ಳೆ ನಿರ್ದೇಶಕರಿಗೆ, ಕಲಾವಿದರಿಗೆ. ಈ ಥರ ಬೆಳೆಸಿದಾಗ ನಮಗೊಂದು ಒಳ್ಳೆ ಟ್ಯಾಲೆಂಟ್ಗಳು, ಎಲ್ಲೋ ಇರುವಂಥ ಟ್ಯಾಲೆಂಟ್ಗಳಿಗೆ ಒಂದು ಅವಕಾಶ ಸಿಕ್ಕಾಗ 100% ಅವರೆಲ್ಲರೂ ಶೈನ್ ಆಗ್ತಾರೆ. ಅವ್ರ ಸಪೋರ್ಟ್ ಹೀಗೆ ಇರಲಿ, ನಮ್ಮ ಇಂಡಸ್ಟ್ರಿ ಮೇಲೆ ಸಪೋರ್ಟ್ ಇರಲಿ ಅಂತ ಅವ್ರು ಕೇಳ್ಕೊಳ್ತೀನಿ. ತುಂಬ ಧನ್ಯವಾದಗಳು.
ಎಂಥ ಪುಣ್ಯವಂತರು ಸರ್ ಈ ಥರ.
ನಾನು ಫಸ್ಟ್ ಹೇಳ್ಬೇಕಂದ್ರೆ ಅವ್ನು ಪ್ರಾಪರ್ ಶಿವಮೊಗ್ಗದಿಂದ, ನಾನು ಇದ್ದಿದ್ದು ಶಿವಮೊಗ್ಗ. ನನಗೂ ಅವನಿಗೂ ಮ್ಯೂಚುವಲ್ ಫ್ರೆಂಡ್ಸ್ ತುಂಬ ಜನ ಇರೋದ್ರಿಂದ ಜಾನಿಗೆ ನಾನು ಹೇಳಿದೆ, ಸಿ, ಒಳ್ಳೆ artist, genuine person, let's like begin with Rohan ಅಂತ ಅಂದ್ಬಿಟ್ಟು. ಜಯಶ್ರೀ ನನ್ನ ಪರ್ಸನಲ್ ಲೈಫ್ ಫ್ರೆಂಡು. ನೀವು ಪಾರ್ಶಿಯಾಲಿಟಿನೇ ಅನ್ಕೊಳ್ರಿ, ಏನಾರು ಅನ್ಕೊಳ್ರಿ, ಜಯಶ್ರೀಗೆ ಆಲ್ವೇಸ್ ಸಪೋರ್ಟ್ ಇರುತ್ತೆ ನನ್ನ ಕಡೆಯಿಂದ. ನನ್ನ ಕಡೆಯಿಂದ ಎಷ್ಟು ಪುಷ್ ಮಾಡೋಕ್ಕಾಗತ್ತೆ ನಾನು ಪುಷ್ ಮಾಡೇ ಮಾಡ್ತೀನಿ ಫ್ರೆಂಡ್ಶಿಪ್ಪಲ್ಲಿ.
You didn't tell it to media, you are telling there.
Okay.
Rohan is my friend from Shivamogga.
Rohan is my friend from Shivamogga. So ನನಗೂ ಅವನಿಗೂ ತುಂಬ ಜನ ಮ್ಯೂಚುವಲ್ ಫ್ರೆಂಡ್ಸ್ ಇದ್ದಾರೆ. ಸೊ ಹಾಗಾಗಿ ನಾನು ರೋಹನ್ ರೆಫರ್ ಮಾಡಿರೋದು. ಸೊ ಜಯಶ್ರೀ ನನ್ನ ಬೆಸ್ಟ್ ಫ್ರೆಂಡು, ಯಾವಾಗಲೂ ಪುಷ್ ಮಾಡೇ ಮಾಡ್ತೀನಿ. ಸೊ ಪಾರ್ಶಾಲಿಟಿ ಆದರೂ ಅನ್ಕೊಳ್ರಿ, ಏನಾರು ಅನ್ಕೊಳ್ರಿ, so it's like that only. So ಅದನ್ನ ಬಿಟ್ಟು ಇದು ಇವರು ನಂಗೆ ಇವಾಗ ಇಂಟ್ರೊಡ್ಯೂಸ್ ಆಗಿರೋದು. ಸೊ ಸನ್ಮಿತ್ ಬಂದ್ಬಿಟ್ಟು DSK cinemas ಅವ್ರ ಕಡೆಯಿಂದ. ಸೊ ರೋಹನು ಬೇಸಿಕ್ಲಿ ಬಂದ್ಬಿಟ್ಟು DSK ಅವ್ರ ಕಡೆಯಿಂದಾನೆ, ಸುನಿಲ್ ಸರ್ ಕಡೆಯಿಂದಾನೆ. ಇನ್ನೊಂದು ಜಾನ್ ಸರ್ ನಂಗೆ ಇಂಟ್ರೊಡ್ಯೂಸ್ ಆಗಿದ್ದು ಆಸ್ ಅ ಫ್ರೆಂಡ್ ಆಗಿ. ಸೊ ಸರ್ ಎಲ್ಲಿ ಚಿಕ್ಕಮಂಗ್ಳೂರು ಹೋಗಿದ್ದಲ್ಲ ನಾವು ಲೊಕೇಶನ್ ನೋಡೋಕ್ಕೆ. ಸೊ ಆ ಕಡೆ ಹೋಗಿದ್ವಿ, ಟ್ರಿಪ್ಪಿಗೆ ಹೋಗಿದ್ವಿ. ಅದಾದ್ಮೇಲೆ ಹೇಳಿದೆ ನಾನು ಸಾಂಗ್ ಮಾಡ್ತಾ ಇದ್ದೀನಿ, ನಾನು ಟ್ರೈ ಮಾಡ್ತಾ ಇದ್ದೀನಿ 2 ಇಯರ್ಸ್ ಅಂತ ಅಂದ್ಬಿಟ್ಟು. ಫೈನಲಿ ಸಾಂಗ್ನ ಫಿನಿಶ್ ಮಾಡಿಬಿಟ್ಟು ಒಂದು ಒಳ್ಳೆ ಔಟ್ಪುಟ್ ಬಂದಿದೆ. ಫೈನಲಿ ಸಾಂಗ್ನ ರಿಲೀಸ್ ಮಾಡ್ತೀರಾ John sir, congratulation 4 years ಸ್ಟ್ರಗಲಿಗೆ first of all. So Rohan, ನಿಮ್ಮ ಸಾಂಗು ತುಂಬ ಚೆನ್ನಾಗಿ ಬಂದಿದೆ. So thank you. And Roopa ma'am, specially ನಿಮಗೆ ತುಂಬ thanks. Script lyrics ಬರ್ದಿರೋದು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ ಸಾಂಗು. ಸೊ ಸಿಂಗರು ಅಷ್ಟೇ ತುಂಬ ಚೆನ್ನಾಗಿ ಹಾಡಿದ್ದೀರಾ. ಎಲ್ಲರಿಗೂ ತುಂಬ ಧನ್ಯವಾದಗಳು.
ನಾವು ಎರಡೇ ರಿಲೀಸ್ ಮಾಡಿದ್ದು ಸರ್ ನಾವು.
ಇನ್ನು ಜಾಸ್ತಿ ಮಾತಾಡಿದ್ರೆ ಟೈಮ್ ವೇಸ್ಟ್ ಆಗ್ತದೆ. ಇಲ್ಲಿಂದ ಸ್ಟಾರ್ಟ್ ಇಟ್ಕೊಂಡು ಅಲ್ಲಿವರೆಗೆ ಎಲ್ಲರೂ ಅದೇ ಹೇಳ್ತಾ ಇರ್ತಾರೆ. ಅದಕ್ಕೆ ಸಿಂಪಲ್ ಆಗಿ ಸಾಂಗ್ಸ್ ಚೆನ್ನಾಗಿ ಬಂತು, ಆರ್ಟಿಸ್ಟ್ಗಳು ಚೆನ್ನಾಗಿ ಮಾಡಿದ್ದಾರೆ, ಸೊ ಪ್ರೊಡ್ಯೂಸರ್ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ರು.
ಚೇತನ್ ಅವರು ಒಳ್ಳೆ artist. Thank you so much sir, thank you. ಇಲ್ಲಿಂದ ಶುರು ಮಾಡಿ ರಾಕಿಂಗ್ ಸ್ಟಾರ್ ಅವರೇ, KGF toxic ಥರದ್ದೇ ದಾರಿ ಆಗುತ್ತಾ ಅಂತ.
ಹಾಂ ಹಾಂ ಅಷ್ಟೊಂದೆಲ್ಲ ಬೆಳಿಬೇಕು ಅಂತ ಆಸೆ ಇಲ್ಲ ಬ್ರೋ. ಸ್ವಲ್ಪ ಬೆಳೆದ್ರೆ ಎಲ್ಲೋ ಒಂದು ಕಡೆ ಸಾಕು ನನಗೆ.
ಓಕೆ,
ಖಂಡಿತವಾಗ್ಲೂ ನಮ್ಮದು ನೆಕ್ಸ್ಟ್ ಒಂದು ಪ್ರಾಜೆಕ್ಟ್ ಬರ್ತಾ ಇದೆ, ಅದನ್ನು ಮಾಡ್ತಾ ಇದ್ದೀವಿ.
ಗೊತ್ತಿದೆ.
ಅದಕ್ಕೆಲ್ಲರ ಸಪೋರ್ಟ್ ಹೀಗೆ ಇದ್ದರೆ ಖಂಡಿತವಾಗ್ಲೂ ಬೆಳೆಯೋಣ ಬ್ರೋ. ಅಷ್ಟೊಂದೆಲ್ಲ ಬೆಳೆಯೋದು ಬೇಡ ಬ್ರೋ, ಅಷ್ಟೊಂದು ಆಸೆ ಇಲ್ಲ. ಸದ್ಯಕ್ಕೆ ಬೆಳೆಯೋಣ, ಆಮೇಲೆ ನೋಡ್ಕೊಳ್ಳೋಣ ಅದನ್ನು ಬೆಳೆದಾದ್ಮೇಲೆ ಅಂತ.
Thank you so much.
Thank you so much.